BasavaAcuAcademy ಸಂಪೂರ್ಣ ಆಲ್ಟರ್ನೇಟ್ ಮೆಡಿಸಿನ್ನ, ಅದು ಹೋಮಿಯೋಪತಿಯಿಂದ ಹಿಡಿದು ಆಯುರ್ವೇದದಿಂದ ಹಿಡಿದು ಟ್ರೆಡಿಷ್ನಲ್ ಚೈನೀಸ್ ಮೆಡಿಸಿನ್ ಮತ್ತು ಸಿದ್ಧ ಔಷಧಿ ತನಕನೂ YOGA, ಮುದ್ರಾ, ಪ್ರಾಣಾಯಾಮ ಪ್ರತಿ ಒಂದನ್ನು ಈ ಒಂದು ಆ್ಯಪಲ್ಲಿ ತರ್ತಾ ಇದೀವಿ ನಾವು, BasavaAcuAcademy ಆ್ಯಪಲ್ಲಿ. ಇವತ್ತು ಲಾಂಚ್ ದಿವಸ. ಸೊ ಡೆಫಿನೆಟ್ಟಾಗಿ ಎಲ್ಲವುದನ್ನು ಒಟ್ಟಿಗೆ ಮಾಡಿ ಬಿಡೋದಕ್ಕೆ ಟೈಮ್ ಆಗುತ್ತೆ. ಇವತ್ತು ಕೆಲವೊಂದು ಕೋರ್ಸಸ್ಸನ್ನು ತಗೊಂಬಂದಿದ್ದೀವಿ ಈ ಆ್ಯಪಲ್ಲಿ. ಪ್ರತಿ ತಿಂಗಳು ಇದನ್ನು ಅಪ್ಡೇಟ್ ಮಾಡ್ತಾ ಹೋಗ್ತೀವಿ. ನೂರಕ್ಕೆ ಎಂಬತ್ತು ಪರ್ಸೆಂಟ್ ಕ್ಲಾಸಸ್ ನಾವೇನು ಕೊಡ್ತಾ ಇದ್ದೀವಿ ಅದು ನಿಮ್ಮನ್ನು ಮೆಡಿಸಿನಿಂದ ಆಚೆ ತರುತ್ತೆ. ಇವತ್ತು ಸಾಮಾನ್ಯ ರೈತ, ಒಬ್ಬ ಗೌರ್ಮೆಂಟ್ ಎಂಪ್ಲಾಯ್, ಒಬ್ಬ ಸಾಮಾನ್ಯ ಹೌಸ್ ವೈಫ್ ಅವರು ಹೀಲರಾಗಿ ಕನ್ವರ್ಟ್ ಆಗ್ತಿದ್ದಾರೆ. ನೀವು ಜಸ್ಟ್ ಪ್ಲೇಸ್ಟೋರಲ್ಲಿ Basava Acu Academy, Basava Acu Academy ಅಂತ ಸರ್ಚ್ ಮಾಡಿ ನಿಮಗೆ ಈ ಆ್ಯಪ್ ಪ್ಲೇಸ್ಟೋರಲ್ಲಿ ಸಿಗುತ್ತೆ. ಇದ್ರದ್ದು ಸುಮಾರು ಫೀಚರ್ಸನ್ನು ಹೇಳೋಣ ಅಂತಲೇ, ಶೇರ್ ಮಾಡ್ಕೊಳೋಣ ಅಂತಲೇ ಇವತ್ತು ಬಂದಿರೋದು. ಸೊ ಸುಮಾರು ಬುಕ್ಸನ್ನ ಹೊರ ತಂದಿದ್ದೀವಿ. ಇವತ್ತು colortherapy ಬುಕ್ಕು ನಲವತ್ತು ಸಾವಿರಕ್ಕಿಂತ ಹೆಚ್ಚು ಕಾಪೀಸ್ ಅಕ್ರಾಸ್ ಇಂಡಿಯಾ ಸೇಲ್ ಆಗಿದೆ. ಆ್ಯಂಡ್ ಜನ ಜನರು ಅದ್ಭುತವಾಗಿ ಬರಮಾಡ್ಕೊಂಡಿದ್ದಾರೆ. ಈವನ್ ಎಡಿಷನ್ ಟೂನಲ್ಲಿ ಇನ್ನೂರಕ್ಕಿಂತ ಹೆಚ್ಚು ಪ್ರೋಟೋಕಾಲ್ಸ್ ನಾವು ಕೊಟ್ಟಿದ್ದೀವಿ. ತುಂಬ ಜನ ಹೇಳ್ತಾರೆ, ನಾವು ನಿಮ್ಮ ಬುಕ್ ತೊಗೊಂಡಿದ್ದೀವಿ, ಅದರಲ್ಲಿರೋ ಪ್ರೋಟೋಕಾಲ್ಸ್ ಪ್ರಾಕ್ಟೀಸ್ ಮಾಡ್ತಾ ಇದ್ದೀವಿ, ನಮ್ಮ ಊರಲ್ಲಿ ಬೇರೆಯವ್ರಿಗೂ ಕೊಡ್ತಾ ಇದ್ದೀವಿ, ಎಲ್ಲ ರಿಸಲ್ಟ್ಸ್ ಬರ್ತಾ ಇದೆ ಅಂತೇಳಿ. ಇದನ್ನು ಜನಸಾಮಾನ್ಯರಿಗೆ ತಗೊಂಡು ಹೋಗಬೇಕು ಅಂದರೆ ಇವತ್ತು ನೀವೆಲ್ಲೋ ಹೋಗಿರ್ತೀರ, ಬುಕ್ಕು ತಗೊಂಡು ಹೋಗೋಕ್ಕಾಗಲ್ಲ, ಬಟ್ ಎಲ್ಲ ಕಡೆ ಒಂದೇ ತಗೊಂಡು ಹೋಗ್ತಾರೆ ಮೊಬೈಲ್. ಮೊದಲು ಎ ಟಿ ಎಮ್ ಕಾರ್ಡ್ ತಗೊಂಡೋಗೋರು, ಒಂದು ಬುಕ್ ತಗೊಂಡೋಗೋರು, ಒಂದು ಪೆನ್ ಇಟ್ಕೊಂಡಿರೋರು, ಒಂದು ಡೇರಿ ಇಟ್ಕೊಂಡಿರೋರು. ಇವತ್ತು ಯಾರು ಇಟ್ಕೋತಾರೆ ಅದನ್ನ? ಡೇರಿನೂ ಬುಕ್ಕಲ್ಲಿದೆ ಅಲ್ವಾ? ಎ ಟಿ ಎಮ್ ಕಾರ್ಡ್ ಯಾರು ಯೂಸ್ ಮಾಡ್ತಿದ್ರಾ? ಇಲ್ಲ. PhonePe, Google Pay, Paytm, so everything in mobile ಅಲ್ವಾ? ಎಸ್, BasavaAcuAcademy ಸಂಪೂರ್ಣ ಆಲ್ಟರ್ನೇಟ್ ಮೆಡಿಸಿನ್ನ, ಅದು ಹೋಮಿಯೋಪತಿಯಿಂದ ಹಿಡಿದು ಆಯುರ್ವೇದದಿಂದ ಹಿಡಿದು ಟ್ರೆಡಿಷ್ನಲ್ ಚೈನೀಸ್ ಮೆಡಿಸಿನ್ ಮತ್ತು ಸಿದ್ಧ ಔಷಧಿ ತನಕನೂ YOGA, ಮುದ್ರಾ, ಪ್ರಾಣಾಯಾಮ ಪ್ರತಿ ಒಂದನ್ನು ಈ ಒಂದು ಆ್ಯಪಲ್ಲಿ ತರ್ತಾ ಇದೀವಿ ನಾವು, BasavaAcuAcademy ಆ್ಯಪಲ್ಲಿ. ಇವತ್ತು ಲಾಂಚ್ ದಿವಸ. ಸೊ ಡೆಫಿನೆಟ್ಟಾಗಿ ಎಲ್ಲವುದನ್ನು ಒಟ್ಟಿಗೆ ಮಾಡಿ ಬಿಡೋದಕ್ಕೆ ಟೈಮ್ ಆಗುತ್ತೆ. ಇವತ್ತು ಕೆಲವೊಂದು ಕೋರ್ಸಸ್ಸನ್ನು ತಗೊಂಬಂದಿದ್ದೀವಿ ಈ ಆ್ಯಪಲ್ಲಿ. ಪ್ರತಿ ತಿಂಗಳು ಇದನ್ನು ಅಪ್ಡೇಟ್ ಮಾಡ್ತಾ ಹೋಗ್ತೀವಿ. ಕೆಲವೇ ತಿಂಗಳುಗಳಲ್ಲಿ, ಕೆಲವೇ ದಿನಗಳಲ್ಲಿ ನಿಮಗೆ ಬೇಕಾಗಿರ್ತಕ್ಕಂಥ ಒಟ್ಟು ಇನ್ಫಾರ್ಮೇಷನ್, ಕ್ಲಾಸಸ್, ಪ್ರಾಕ್ಟೀಸಸ್ ಎಲ್ಲವುದು ಒಂದೇ ಆ್ಯಪಲ್ಲಿ ಸಿಗುತ್ತೆ. ನೀವೆಲ್ಲ ಕ್ಲಾಸಲ್ಲಿ ಕಲ್ತಾದ್ಮೇಲೆ ಏನಾದ್ರು ಡೌಟ್ ಬಂತ ಅಂದ್ಕೊಳ್ಳಿ, ಒಂದು ಚಾಟ್ ಜಿ ಪಿ ಟಿ ಥರ ಒಂದು ಬಾರ್ ಜಿ ಪಿ ಟಿ ಮಾಡಿದ್ದೀವಿ BasavaAcuAcademy ಆ ಚಾಟ್ ಬೋಟ್ ಇರುತ್ತೆ. ಒಂದು ವಿಷಯ ಆದ್ಮೇಲೆ ಒಂದು colortherapy ಇರ್ಬೋದು, ಹಂಗೆ Accupressure ಇರ್ಬೋದು, ನಿಮ್ಗೆ ಏನಾದ್ರು ಡೌಟ್ ಬಂತ ಅನ್ಕೊಳ್ಳಿ. ಇವಾಗ ಸುಮಾರು ಜನ ಟೆಲಿಗ್ರಾಮ್ ಅಲ್ಲಿ, ವಾಟ್ಸಪ್ ಅಲ್ಲಿ, ಗ್ರೂಪ್ ಅಲ್ಲಿ ನಿಮ್ ಡೌಟ್ ಕೇಳ್ತಾ ಇದ್ದೀರಾ. ನೀವು ನಮ್ ಚಾಟ್ ಬೋಟಿನೇ ಒಂದು ಕ್ವಶನ್ ಆನ್ಸರ್ ಆಗಿ ಯೂಸ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್, ಲೆಫ್ಟ್ ಸೈಡ್ ಸೊಂಟ ನೋವ್ತಾ ಇದೆ, ನಾನು ಕ್ಲಾಸಲ್ಲಿ ಹೇಳಿರ್ತೀನಿ, ಬಟ್ ಎಲ್ಲಾ ವಿಡಿಯೋಸ್ ನೋಡಿ ಹುಡುಕಿ ಕೂತ್ಕೊಳಕ್ಕಾಗಲ್ಲ. ಎಡಗಡೆ ಸೊಂಟ ನೋವು ಯಾಕೆ ಬರುತ್ತೆ, ಒಂದೇ ಕ್ವಶನ್ ಹಾಕಿ, ನಿಮ್ಗೆ ಕಂಪ್ಲೀಟ್ ಇನ್ಫಾರ್ಮೇಶನ್ ಕೊಡುತ್ತೆ ಅದು. ಆ ಎಡಗಡೆ ಸೊಂಟ ನೋವು ಯಾಕೆ ಬರುತ್ತೆ, ಗಾಲ್ ಬ್ಲಾಡರ್ ಮತ್ತು ಯುರಿನರಿ ಬ್ಲಾಡರ್ ಮೆರಿಡಿಯನ್ ಎಲ್ಲಿ ಫ್ಲೋ ಆಗುತ್ತೆ, ಅಲ್ಲಿ ಕಿಡ್ನಿ ಮೆರಿಡಿಯನ್ ಎಲ್ಲಿ ಟಚ್ ಆಗುತ್ತೆ, ನಿಮಗೆ ಎಡಗಡೆ ಸೊಂಟ ನೋವು ಬರ್ತಾ ಇದೆ ಅಂದ್ರೆ ರೂಟ್ ಕಾಸ್ ಏನಿರುತ್ತೆ, ಅದಕ್ಕೆ ಯಾವ ಒಂದು ಆಹಾರನ ನೀವು ಬದಲಾವಣೆ ಮಾಡ್ಕೋಬೇಕು, ಯಾವ ಒಂದು Accupressure ಮಾಡ್ಬೋದು, ಸಂಪೂರ್ಣವಾದ ವಿಷಯ ನಿಮ್ಮ ಮೊಬೈಲಲ್ಲಿ ಸಿಗುತ್ತೆ ಈ BasavaAcuAcademy ಆ್ಯಪಲ್ಲಿ. ಸೊ ಒಂದೊಂದೇ ಕೊಡ್ತಾ ಹೋಗ್ತೀವಿ ನಿಮಗೆ, ಚಾಟ್ ಬೋಟ್ ಕೊಡ್ತೀವಿ, ಕ್ಲಾಸಸ್ ಕೊಡ್ತೀವಿ. ಸುಮಾರು ಇವತ್ತು ಕರ್ನಾಟಕದಾದ್ಯಂತ ಏಳು ಸಾವಿರಕ್ಕಿಂತ ಹೆಚ್ಚು ಜನ ಟ್ರೆಡಿಷ್ನಲ್ ಎನರ್ಜಿ ಮೆಡಿಸಿನ್ ಕೋರ್ಸ್ ತಗೊಂಡಿದ್ದೀರಾ ತಗೊಂಡಿದ್ದೀರಲ್ವಾ? ಸೊ ಇನ್ಮೇಲೆ ನೀವು TEM ಪ್ರಾಕ್ಟೀಸ್ ಮಾಡ್ಬೇಕಂದ್ರೆ ನಮ್ಮ ಬಾ ಆ್ಯಪಲ್ಲೇ ಪ್ರಾಕ್ಟೀಸ್ ಮಾಡ್ಬೋದು. ಪೇಷಂಟ್ ಎಂಟ್ರಿ ಮಾಡೋದು, ಅವ್ರ ಟಂಗ್ ಡ್ಯಾಗ್ ಟಂಗ್ ಇಮೇಜ್ ತಗೊಳೋದು, ಲಾಸ್ಟ್ ಪಾಯಿಂಟ್ ಏನು ಕೊಟ್ಟಿದ್ರಾ, colortherapy ಏನು ಕೊಟ್ಟಿದ್ರಾ, ಅವರು ಒಂದು ರಿಪೋರ್ಟೇ ಜನ್ರೇಟ್ ಮಾಡಿ ಕೊಡ್ಬೋದು. ಕೇರ್ ಹಬ್ ಅಂತೇಳಿ ಒಂದು ಫ್ಯೂಚರ್ ಕೊಡ್ತಾ ಇದೀವಿ. ಅದರಲ್ಲಿ ನೀವು ಇಲ್ಲಿ ಕಲ್ತಿರೋದು ಎಲ್ಲದನ್ನು ಪ್ರಾಕ್ಟೀಸ್ ಮಾಡ್ಬೋದು. ಓಕೆ, ಒಂದು ಒಂದು ವಾರಕ್ಕೆ ಒಂದು ನೂರು ಪೇಷಂಟ್ ನೋಡ್ತೀರಾ, ನೂರಲ್ಲಿ ಒಂದು ಎಂಬತ್ತು ಜನಕ್ಕೆ ಕಾನ್ಫಿಡೆಂಟಾಗಿ ಟ್ರೀಟ್ಮೆಂಟ್ ಕೊಡ್ತೀರಾ. ಬಟ್ ಎಲ್ಲೋ ಒಂದು ಇಬ್ಬರು ಮೂವರಿಗೆ ನೀವು ಸ್ವಲ್ಪ ರಿಸಲ್ಟ್ ಡಿಲೇ ಆಗ್ಬೋದು. ಅವಾಗ ಏನು ಮಾಡ್ಬೋದು ನೀವು? ಹತ್ತರಲ್ಲಿ ಒಬ್ಬರಿಗೆ ನಿಮಗೆ ಡಯಾಗ್ನೋಸಿಸ್ ಮಾಡೋಕ್ಕೆ ಕಷ್ಟ ಆಯಿತು, ಟ್ರೀಟ್ಮೆಂಟ್ ಕೊಡೋದಕ್ಕೆ ಕನ್ಫ್ಯೂಸ್ ಆಗ್ತಾ ಇದೆ, ಅವ್ರಿಗೆ ಎರಡು ಮೂರು ಸಿಟ್ಟಿಂಗ್ ಟ್ರೀಟ್ಮೆಂಟ್ ಕೊಟ್ಟಿದ್ದೀನಿ ಆದರೂ ನನಗೆ ಕ್ಲಾರಿಟಿ ಬರ್ತಾ ಇಲ್ಲ, ಪೇಷಂಟ್ ಇಂಪ್ರೂವ್ಮೆಂಟ್ ಹೇಳ್ತಾ ಇಲ್ಲ, ಏನು ಮಾಡ್ಬೋದು? ಇದೆಲ್ಲದನ್ನ ಹೊರ ತಂದಿರೋದು BasavaAcuAcademy ತಾನೆ. ನೀವು ಡೈರೆಕ್ಟಾಗಿ ನನ್ನನ್ನೇ ಮೀಟ ಮಾಡ್ಬೋದು ಬಾ ಆ್ಯಪ್ ಮುಖಾಂತರ. ಯಾವ ಪೇಷಂಟಿಗೆ ನಿಮಗೆ ರಿಸಲ್ಟ್ ಬಂದಿಲ್ಲ, ಯಾವ ಪೇಷಂಟಿಗೆ ನಿಮ್ಗೆ ಡಯಾಗ್ನೋಸಿಸ್ ಮಾಡೋಕ್ಕೆ ಕಷ್ಟ ಆಗ್ತಿದೆ, ಅಲ್ಲೇ ಒಂದು ಬಟ್ ಬಟನ್ ಇರುತ್ತೆ, ಕಾಂಟ್ಯಾಕ್ಟ್ ಬಸವರಾಜ್ ಅಂತೇಳಿ. ನೀವು ಆ ಬಟನ್ ಕ್ಲಿಕ್ ಮಾಡಿದರೆ ನನ್ನ ಟ್ಯಾಬ್ಲೆಟಲ್ಲಿ ಆ ಪೇಷಂಟದ ಕಂಪ್ಲೀಟ್ ಇನ್ಫಾರ್ಮೇಶನ್ ನನಗೆ ಗೊತ್ತಾಗುತ್ತೆ. ನೀವು ಲಾಸ್ಟ್ ಮೂರು ಟ್ರೀಟ್ಮೆಂಟ್ ಏನು ಕೊಟ್ಟಿದ್ರಿ, colortherapy ಏನು ಕೊಟ್ಟಿದ್ರಿ, ಅವ್ರಿಗೆ ಫುಡ್ ಸಜೆಷನ್ ಏನು ಕೊಟ್ಟಿದ್ರಿ, ಆ ಪೇಷಂಟಿಗೆ ಏನು ಪ್ರಾಬ್ಲಮ್ಸ್ ಇದೆ, ಅದೆಲ್ಲದು ನಮ್ಮ ಸ್ಕ್ರೀನಿಗೆ ಬರುತ್ತೆ. ಸೊ ಆ ಪೇಷಂಟಿಗೆ, ಆ ಪರ್ಟಿಕ್ಯುಲರ್ ಪೇಷಂಟಿಗೆ ನೂರಲ್ಲಿ ಒಂದು ಪೇಷಂಟಿಗೆ ನೀವು ಏನು ರಿಕ್ವೆಸ್ಟ್ ಮಾಡಿರ್ತೀರಲ್ಲ, ಆ ಪೇಷಂಟಿಗೆ ನಾನು ನಿಮಗೆ ಸಜೆಷನ್ ಕೊಡ್ತೀನಿ. ನನ್ನ ಗುರಿ ಏನಂದರೆ, ನೀವು ನೂರು ಜನಕ್ಕೆ ಟ್ರೀಟ್ಮೆಂಟ್ ಕೊಟ್ಟಿರೋದ್ರೆ ನೂರು ಜನಕ್ಕೂ ರಿಸಲ್ಟ್ ಬರಬೇಕು. ರಿಸಲ್ಟ್ ಬರಬೇಕಂದ್ರೆ ಬಸವರಾಜ್ ನಿಮ್ಮ ಜೊತೆ ಇರಬೇಕು. ಡೆಫಿನೆಟ್ ಆಗಿ ನಾವು ನಿಮ್ಮ ಜೊತೆ ಒಂದು ಕುತ್ಕೊಳೋದು ಕಷ್ಟ, ಬಟ್ ಟೆಕ್ನಾಲಜಿ ಯೂಸ್ ಮಾಡ್ಕೊಳೋಣ. ಸೊ ನಾವೆಲ್ಲ ಇಂಜಿನಿಯರಿಂಗ್ ಬ್ಯಾಕ್ಗ್ರೌಂಡಿಂದ ಬಂದಿದ್ದೀವಿ. ಸೊ ಮೊಬೈಲ್ ಟೆಕ್ನಾಲಜಿ ಇವತ್ತು ಎಲ್ಲ ಕಡೆ ಸಿಗ್ತಾ ಇದೆ. ಬ್ಯಾಂಕಿಂಗಿಗೆ ಯೂಸ್ ಮಾಡ್ತಾ ಇದ್ದೀರಾ, ಗೇಮ್ಸಿಗೆ ಯೂಸ್ ಮಾಡ್ತಾ ಇದ್ದೀರಾ ಅಲ್ವಾ, ಮಾತಾಡೋದಕ್ಕೆ ಯೂಸ್ ಮಾಡ್ತಾ ಇದ್ದೀರಾ, ಸೋಷಿಯಲ್ ಮೀಡಿಯಾಗೆ ಯೂಸ್ ಮಾಡ್ತಾ ಇದ್ದೀರಾ. ಆರೋಗ್ಯಕ್ಕೋಸ್ಕರ ಯಾಕೆ ಯೂಸ್ ಮಾಡಬಾರ್ದು ಅಲ್ವಾ? ಎಸ್, BasavaAcuAcademy Basavaraj ನಿಮ್ಮ ಜೊತೆ ಇರೋ ಥರ ಈ ಈ ಆ್ಯಪ್ ಆ ಥರನೇ ಡಿಸೈನ್ ಆಗಿದೆ. ನಾನು ಮಾಡೋ ಕೋರ್ಸ್ ಸಿಗುತ್ತೆ, ನಾನು ಕೊಡೋ ಟ್ರೀಟ್ಮೆಂಟ್ ಸಿಗುತ್ತೆ, ನೀವು ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ ನನ್ನ ಸಹಾಯ ತಗೋಬೇಕಂದ್ರೂ ಆ ಸಹಾಯ ಸಿಗುತ್ತೆ. ಈ BasavaAcuAcademy ಏನೆಲ್ಲ ಕೊಡುತ್ತೆ, colortherapy ಇರ್ಬೋದು, Accupressure ಇರ್ಬೋದು, ಆ ರಿಲೇಟೆಡ್ ನಾವು ಜನರಲ್ ಸ್ಟೋರ್ ಥರ ನೂರು ಐಟಮ್ ಇಡೋಕ್ಕಾಗಲ್ಲ, ಅಷ್ಟು ಅದು ನಮ್ಮ ಕೆಲಸ ಅಲ್ಲ. ನಮ್ಮ ಹತ್ರ ಆರೋಗ್ಯವಾಗಿರ್ಬೇಕಂದ್ರೆ ಏನು ಬೇಕು? ಸ್ವಲ್ಪ ರೈಸ್ ಇರ್ಬೋದು, ಗೋಧಿ ಇರ್ಬೋದು, ನಮ್ಮ ಬುಕ್ಸ್ ಇರ್ಬೋದು, ಕೆಲವೊಂದು Accupressure ಡಿವೈಸ್ ಇರ್ಬೋದು. ಅದು ಹೊರಗಡೆ ಸಿಗ್ತಾ ಇರಲ್ಲ, ಕಸ್ಟಮೈಸ್ಡ್ ಆಗಿರುತ್ತೆ. ಅಂಥದನ್ನ ಒಂದು ಹತ್ತು ಐಟಮನ್ನು ನಾವು ಈ ಆ್ಯಪಲ್ಲಿ ನಿಮಗೆ ಪರ್ಚೇಸ್ ಮಾಡೋ ಥರ ಒಂದು ಆಪ್ಷನ್ ಕೊಡ್ತೀವಿ, ಅದು ಅತ್ಯಂತ ಕಡಿಮೆ ಬೆಲೆಯಲ್ಲಿ.
BasavaAcuAcademy ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮಲ್ಲಿ ನಾವಿದ್ದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗಬೇಕು. Thank you very much.